news karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್. ನಿನ್ನೆ ರಾತ್ರಿ ಸುರಿದ ಭಾರೀ ಮಳೆ ಅವಾಂತರ, ರಸ್ತೆ ಬದಿ ಮನೆಗಳಿಗೆ ನುಗ್ಗಿದ ಮಳೆ ನೀರು. ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಚಿಕ್ಕಬಳ್ಳಾಪುರ ಗುತ್ತಿಗೆದಾರರಿಗೆ ರಸ್ತೆಯ ಚೆಲ್ಲಾಟ, ಬೈರೇನಹಳ್ಳಿ ಗ್ರಾಮಸ್ಥರಿಗೆ ಪ್ರಾಣ ಸಂಕಟ. ಅವೈಜ್ಞಾನಿಕ ರಾಜ್ಯ ಹೆದ್ದಾರಿ ರಸ್ತೆ ಕಾಮಗಾರಿಯಿಂದ ಮನೆಗಳಿಗೆ ನುಗ್ಗಿದ ಮಳೆ ನೀರು. ಕೊರಟಗೆರೆ ತಾಲೂಕಿನ ಅರಸಾಪುರ ಗ್ರಾಮ ಪಂಚಾಯಿತಿಯ ಬೈರೇನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಬೈರೇನಹಳ್ಳಿ ಗ್ರಾಮದ ಮನೆ, ಅಂಗಡಿ, ಮೆಡಿಕಲ್ಸ್ಗಳಿಗೆ ನುಗ್ಗಿದ ಮಳೆ ನೀರು. ಚರಂಡಿಯನ್ನೇ ನಿರ್ಮಿಸದೆ ರಾಜ್ಯ ಹೆದ್ದಾರಿ ರಸ್ತೆ ಕಾಮಗಾರಿ ಮುಗಿಸುವ ಪ್ರಯತ್ನ. ಬೈರೇನಹಳ್ಳಿಯ ರೈತಾಪಿ ವರ್ಗ ಮತ್ತು ಅಂಗಡಿ ಮಾಲೀಕರಿಗೆ ಲಕ್ಷಾಂತರ ರೂಪಾಯಿ ನಷ್ಟ. ಬೈರೇನಹಳ್ಳಿ ಬಸ್ ನಿಲ್ದಾಣದಲ್ಲಿ ನೂತನವಾಗಿ ಕಟ್ಟೆ ನಿರ್ಮಿಸಿದ ರಾಜ್ಯ ಹೆದ್ದಾರಿ ಗುತ್ತಿಗೆದಾರ. ಕೊರಟಗೆರೆ ಕ್ಷೇತ್ರಕ್ಕೂ ರಾಜ್ಯ ಹೆದ್ದಾರಿಗೂ ಸಂಬಂಧವೇ ಇಲ್ಲವೆಂದ ಖಾಸಗಿ ವ್ಯವಸ್ಥಾಪಕ. ಸರಕಾರಿ ಅಧಿಕಾರಿಗಳು ಸ್ಥಳಕ್ಕೆ ಬರೋದಿಲ್ಲ, ಕಾಮಗಾರಿಯು ಸಮರ್ಪಕವಾಗಿ ನಡೆಯುತ್ತಿಲ್ಲ. ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸೌಮ್ಯತೆಗೆ ಈ ಅಧಿಕಾರಿಗಳ ಅಸಡ್ಡೆಗೆ ಕಾರಣವೇ? ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ರಾಜ್ಯ ಹೆದ್ದಾರಿ ಕಾಮಗಾರಿ ಪರಿಶೀಲನೆಯನ್ನ ನಡೆಸುವಂತೆ ಸ್ಥಳೀಯರ ಆಗ್ರಹ. ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿ ಮಂಜುನಾಥ್ ಭೇಟಿ ಪರಿಶೀಲನೆಯನ್ನ ನಡೆಸಿದ್ರು. ಮಳೆ ಅವಾಂತರ ಹಾಗೂ ಅವೈಜ್ಞಾನಿಕ ರಸ್ತೆಯ ಬಗ್ಗೆ ಸ್ಥಳೀಯರಿಂದ ಮಾಹಿತಿಯನ್ನು ಪಡೆದ ತಹಶೀಲ್ದಾರ್ ಮಂಜುನಾಥ್, ರಸ್ತೆ ನಿರ್ಮಾಣ ಮಾಡುತ್ತಿರುವ ಗುತ್ತಿಗೆದಾರರಿಗೆ ಮಾಹಿತಿಯನ್ನ ಪಡೆದು ಮೇಲಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ತಿಳಿಸಿದ ತಹಶೀಲ್ದಾರ್.
ನೋಡಿ, ಏನ್ ಮಾಡೋಣ ಇದನ್ನ ತಗೊಂಡೋಗ್ ನಾವು ರಾತ್ರೆಲ್ಲ ನೀರು ನುಗ್ಗಿರೋದು.
ನೋಡಿ, ಆ ಮನೆಯಲ್ಲಿ ಬಂದಿರಲ್ಲ, ಹಿಂಗ್ ಬಂದಿರೋದು, ಇಲ್ಲಿ ಬಂದಿರೋದೇ ನೇನೆ.
ನೋಡಿ,
ನಾನು
ಅವ್ರ ಮನೆವೆಲ್ಲ ಹಿಂಗ್ ಬಂದಿರೋದು.
ಏನ್ ಹಾಕೋಣ ಸುಳ್ಳು ಮೇವು ನಾವು ರಾತ್ರಿ ಎಲ್ಲ ಹಿಂಗೆ ಇದೆ ಬಂದು ಬಾಯಿ ಫುಲ್ ನೀರು.
ವಾದಿನ ಫುಲ್ ನಿಂತಾವ್ ನೀರು.
ವಾಸನೆ ನೋಡಿ ಸರ್.
ಇನ್ನು ಸ್ವಲ್ಪ ದಿನದಲ್ಲಿ ಇರಕ್ಕೆ ಆಗೋದಿಲ್ಲ.
ಒಂದು ಎಂಟು ಗಂಟೆ ಸಮಯದಲ್ಲಿ ಜೋರಾಗಿ ಮಳೆ ಬಂತು ಸರ್.
ಹ್ಮ್
ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಆಗ್ತಾ ಇರೋದ್ರಿಂದ ಅದು ಅವೈಜ್ಞಾನಿಕವಾಗಿ ಕೆಲಸ ಮಾಡಿದ್ದಾರೆ ಅವರು. ಹಾಗಾಗಿ ಮುಂದೆ ಒಂಚೂರು ಎಲ್ಲ ಅವ್ರವ್ರ ಅನುಕೂಲ ನೋಡ್ಕೊಳ್ಳೋಕೆ ಜನನೂ ಮಣ್ಣು ನೋಡ್ಕೊಂಡ್ರು. ಅದ್ರ ಜೊತೆಗೆ ಇಲ್ಲಿ ನಮ್ಮ ಮನೆ ಒಂಚೂರು ಮಾಮೂಲಿಯಾಗಿ ತಗ್ಗಲ್ಲಿದ್ದರಿಂದ ಆ ಆ ಪೂರ್ವ ಭಾಗದಲ್ಲಿರ್ತಕ್ಕಂಥ ಚರಂಡಿ ನೀರು ಮತ್ತೆ ಇಲ್ಲಿ ರೋಡಿಂದ ಬಂದಂತ ರಸ್ತೆ ನೀರು ಎಲ್ಲ ನಮ್ಮ ಮನೆ ಒಳಗಡೆಯಿಂದ ನುಗ್ಗಿ ಇಡೀ ಗಲೀಜ್ ನೀರೆಲ್ಲ ಎಲ್ಲ ಬರಬಾರದು ಎಲ್ಲ ಬಂದು ನಮ್ಮ ಮನೆಗೆ ಈ ತರ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ನಾವು ವಾಸ ಮಾಡೋಕ್ಕೂ ಆಗಿಲ್ಲ. ಇದ್ದಿದ್ದು ರೇಷನ್ನು ಬಟ್ಟೆ ಬರೆ ಎಲ್ಲ ಕೊಚ್ಕೊಂಡು ಹೋಗಿದೆ. ದಯವಿಟ್ಟು ಇದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಕೇಳ್ತೀವಿ.
ಏನ್ ಹೇಳ್ತಾರೆ ಕೇಳಿದವರು?
ನಾವು ಇನ್ನ ಪ್ಲಾನ್ ಬಂದಿಲ್ಲ, ನಮಗೆ ಸರಿಯಾದ ಅದರದ್ದು ನಕ್ಷೆ ಸಿಕ್ಕಿಲ್ಲ.
ಹ್ಞೂ
ಈ ತರ ಉಡಾಫೆ ಉತ್ತರಗಳನ್ನ ನೀಡ್ತಾ ಇದ್ದಾರೆ. ನಿನ್ನೆ ಫೋನ್ ಮಾಡಿದಾಗಲೂ ಸಹ ಅವರು ಸರಿಯಾದ ಉತ್ತರ ನಮ್ಗೆ ಕೊಡ್ಲಿಲ್ಲ ಸರ್.
ಹ್ಞೂ ಹ್ಞೂ ಬಂದಿಲ್ಲ.
ಬಂದಿಲ್ಲ ಸರ್. ರಾತ್ರಿ ಹತ್ತು ಗಂಟೆಯಲ್ಲಿ ಜೆ ಸಿ ಬಿ ಕಳಿಸಿ ನೀವೇ ಏನ್ ಬೇಕೋ ಅದು ಕೆಲಸ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ನಾವೇನ್ ಸರ್ ಮಾಡೋಣ
ಏನೇನು ಹೋಗಿದೆ ಮನೆಯಿಂದ? ಏನೇನು ನಷ್ಟ ಆಗಿದೆ?
ಸರ್? ಇದು ಹಾಸಿಗೆ, ಬಟ್ಟೆ, ಬಾರಿ, ಪಾತ್ರೆ ಎಲ್ಲ ಬಡ್ಕೊಂಡು ಹೋಗಿದೆ ಸರ್.
ಹಾಂ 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 ಮನೆಯಲ್ಲಿ ಏನೇನು ಹೋಗಿದೆ? ರೇಷನ್ ರೇಷನ್ ಏನೋ ಇತ್ತಾ?
ರೇಷನ್ ಇತ್ತು ಸರ್. ಕರೆಂಟ್ ತುಂಬಾ ವ್ಯತ್ಯಾಸ ಆಗಿದೆ. ಗೋಡೆ ಯಾವ್ದು ಮುಟ್ಟಿದ್ರು ಗ್ರೌಂಡಿಂಗ್ ಬರ್ತಾ ಇದೆ ಸರ್.
ಹ್ಞೂ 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 ನಿಮ್ಮ ಹೆಸರು?
ಹಾ, ಲಕ್ಷ್ಮಣ ಪ್ರಸಾದ್ ಸರ್.
ಎಷ್ಟು ಲಕ್ಷ ರೂಪಾಯಿ ಲಾಸ್ ಆಗಿದೆ?
ಸುಮಾರು ಒಂದು ಐವತ್ತು ಸಾವಿರ ರೂಪಾಯಿ ಲಾಸ್ ಆಗಿದೆ ಸರ್.
ಹ್ಞೂ, ಎಷ್ಟು ರೂಪಾಯಿ ಲಾಸ್ ಆಗಿದೆ.
ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ಆ ರೀತಿ ಪ್ಲಾನ್ ಮಾಡಿ ನೋಡ್ಕೊಂಡು ನೀಟಾಗಿ ಸಂಜೆ ಹೊತ್ತು ನೀವು ಪ್ಲಾನ್ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಮಳೆ ಬಂದಾಗ ಮಾತ್ರ ಹೋಗ್ ಬರಕ್ಕಾಗಲ್ಲ.
ರೋಡ್ ಹಾಕಿ ಸ್ಕೂಲ್ಗೆ ಹೋಗಕ್ಕೆ ಒಂದು ದಾರಿ ಮಾರ್ಗ ಮಾಡಿ ಸರ್ ಮುಂದೆ.
ಈ ಟಾರ್ ರೋಡ್ ಆದ್ರೂ ಈಗ ಕಂಪ್ಲೀಟ್ ಮಾಡಿಲ್ಲ ಸರ್ ಕೆಲಸನ. ಇದು ಮುಗಿದ್ಮೇಲೆ ಕಂಪ್ಲೀಟ್ ಮಾಡ್ಬೇಕಲ್ವಾ ಸರ್? ಇದು ಇದು ಬಿಟ್ಬಿಡ್ತಾರೆ, ತಿರ್ಗಿ ಎಲ್ಲೋ ಕೆಲಸ ಮಾಡ್ತಾರೆ.
ಇಲ್ಲೇ ಸರ್, ಇಲ್ಲೇ ಇಲ್ಲೇ ಸರ್, ಇಲ್ಲೇ ಸರ್, ಇಲ್ಲೇ ಆಗಿದೆ ಸರ್. ಇಲ್ಲೇ ಮೂವರು ಸತ್ತಿದ್ದಾರೆ ಸರ್. ಇಲ್ಲೇ ಸ್ಪಾಟ್ ಇಲ್ಲ ಸರ್.
ಬೈರೇನಹಳ್ಳಿಯ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡಿರುವವರು ನಮ್ಮ ಮನೆಯ ಕಡೆ ಬಹಳ ತಗ್ಗು ಮಾಡಿ ರೋಡಿನ ಪಕ್ಕದಲ್ಲಿರುವ ನಮ್ಮ ಮನೆಗೆ ಬಹಳ ನೀರು ನುಗ್ಗಿ ನಮಗೆ ಆಹಾರ ಧಾನ್ಯ, ಹಾಸಿಗೆ, ಬಟ್ಟೆ, ಬರೆ ಎಲ್ಲವೂ ಕೊಚ್ಚಿ ಹೋಗಿರುತ್ತದೆ. ದಯವಿಟ್ಟು ಇದರ ಬಗ್ಗೆ ಗಮನಹರಿಸಬೇಕಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ. ನಮಗೆ ನ್ಯಾಯ ದೊರಕಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ಆ ರೀತಿ ಪ್ಲಾನ್ ಮಾಡಿ ನೋಡ್ಕೊಂಡು ಸಂಜೆ ಹೊತ್ತಿಗೆ ನೀವು ಪ್ಲಾನ್ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಮಳೆ ಬಂದಾಗ ಮತ್ತೆ ಹೋಗ್ ಬರಕ್ಕಾಗಲ್ಲ.
ರೋಡ್ ಹಾಕಿ ಸ್ಕೂಲ್ಗೆ ಹೋಗಕ್ಕೆ ಒಂದು ದಾರಿ ಮಾರ್ಗ ಮಾಡಿ ಸರ್ ಮುಂದೆ. ನಾನು ಸರ್, ನಮ್ಮ ಬೇರೆನಲ್ಲಿ ನಂದೀಶ್ ಅಂತ. ನಮ್ಮ ಮನೆ ಹತ್ರ ವಾರದಿಂದ ಹಿಂದೆ ಮಳೆ ಬಂದಾಗ್ಲೂ ಮನೆ ಒಳಗಂದ್ರೂ ನೀರು ನುಗ್ಗಿತ್ತು. ಹಸುಗಳಿಗೆ ಮೊಣಕಾಲುದ್ದ ಎಲ್ಲ ನೀರು ಹರಿದಿತ್ತು. ರಾ ಅವತ್ತು ಮೇವು ತೊಂದರೆ, ಇವತ್ತು ಮೇವು ತೊಂದರೆ, ಬರಗಾಲ. ನಿನ್ನೆ ನೋಡಿದ್ರೆ ನಿನ್ನೆ ಮನೆ ಒಳಗೆಲ್ಲ ನುಗ್ಗವೆ, ಹಸುಗಳು ಮೊಣಕಾಲುದ್ದ ಸತ್ತ ಹೋಗಾಗ ಕರುಳೆಲ್ಲ ಸತ್ತೋಗ್ಬೇಕಾಯ್ತು ಸರ್ ನಿನ್ನೆ.
ಹ್ಮ್
ಅಂತ ಪ್ರಾಬ್ಲಮ್ ಆಗೈತೆ. ಹೇಳಿರು ಕೇಳೋದಿಲ್ಲ ಸರ್.
ಏನಾಗಿತ್ತು?
ಹೈಟ್ ಮಾಡ್ಬಿಟ್ಟವ್ರೆ, ಆ ಚರಂಡಿ ಮಾಡಿಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಮನೆಗೆ ಹೋಗಕ್ ದಾರಿ ಇಲ್ಲ ಸರ್. ಫುಲ್ ಚರಂಡಿ ಮಾಡ್ಬಿಟ್ಟು ಎಲ್ಲ ಮಣ್ಣೆತ್ತಾಕ್ಬಿಟ್ಟವ್ರೆ. ಮನೆಗೆ ಹೋಗಕ್ ಹೋಗಕ್ ದಾರಿ ಇಲ್ಲ. ಫ್ಯಾಕ್ಟ್ರಿಗೆ ಹೋಗಕ್ ಒಂದ್ ಇಪ್ಪತ್ತೈದು ಮನೆಗಳಿಗೆ ದಾರಿ ಇಲ್ಲ, ಸ್ಕೂಲ್ಗೆ ಹೋಗಕ್ ದಾರಿ ಇಲ್ಲ. ಅದ್ ಅಂತ ಅಂತಾರೆ.
ಕೆಲಸ ಪ್ರಾರಂಭ ಮಾಡಿದಂತ
ಹಿಂಗೆಲ್ಲ ಹಿಂಸೆ ಆಗ್ತಾರೆ ಸರ್. ನಮ್ಗೆ ತೀರಾ ತೊಂದರೆ ಆಗ್ಬಿಟ್ಟದೆ ಸರ್.
ಎಷ್ಟು ಮನೆಗಳು ನೀರು ನುಗ್ಗಿತ್ತಲ್ಲಿ?
ಸರ್ ಅಲ್ಲಿ ಒಂದು ಎರಡು ಮೂರ್ ನಾಲ್ಕು ಮನೆ ಮೆಡಿಕಲ್ ಸ್ಟೋರ್ ಸಮೇತ ನುಗ್ಗಿದ್ದಾವೆ ಸರ್. ಆರು ಬಾಕ್ಸ್ ನುಗ್ಗಿದ್ದಾರೆ.
ಸ್ಕೂಲ್ ಸ್ಕೂಲ್ಗೂ ಸೇರಿದಂತೆ.
ಸ್ಕೂಲು ಸೇರಿದಂತೆ ಮನೆಗಳು ಅಲ್ಲಿ ಮೂರ್ ಮನೆಗೆ ನುಗ್ಗಿದ್ದಾವೆ ಸರ್.
ಹ್ಮ್ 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 ಮನೇಲಿದ್ದ ದಿನಸಿ ಸಾಮಗ್ರಿಗಳೆಲ್ಲ.
ಎಲ್ಲ ಎಲ್ಲ ಕೊಚ್ಕೊಂಡು ಹೋಗೈತೆ ಸರ್, ಏನೂ ಇಲ್ಲ.
ಹ್ಮ್ ಹ್ಮ್
ಹ್ಮ್ ಹಸು ಕರುಳು ಸಮೇತ ಸತ್ತೋಗ್ಬೇಕಾಯ್ತು ಸರ್.
ಹ್ಮ್
ಹ್ಮ್ ತಲೆ ತಕರ್ದು ನೀರ್ ರಾತ್ರಿ.
ಹ್ಮ್ ಹ್ಮ್
ತಹಸೀಲ್ದಾರ್ ಬಂದವ್ರು ಏನ್ ಹೇಳಿದ್ರಿ ಅಂತ?
ಅದೇ ಹೇಳಿದ್ರು ಸರ್, ಅವ್ರು ಯಾರು ಪಿ ಡಿ ಅವ್ರು ಇವ್ರಿಗೆ ಹೇಳಿದೀವಿ, ನಾವು ಮಾಡ್ತಾರೆ, ರಾತ್ರಿಗೆ ಎಲ್ಲ ಸಾಯಂಕಾಲದೊಳಗೆ ಸರಿ ಸರಿ ಮಾಡ್ತೀವಿ ಅಂತ ಹೇಳಿದಾರೆ ಸರ್. ಹ್ಮ್ ಅದ್ ನಂಬಿಕೆ ಇಲ್ಲ ಸರ್ ನಮ್ಗೆ, ಮಾಡ್ತಾರೆ ಅನ್ನೋದು ನಂಬಿಕೆ ಇಲ್ಲ.
ತುಂಬಾನೇ ಕೇರ್ಲೆಸ್
ರಸ್ತೆಯವರು.
ನಮಸ್ಕಾರಗಳು. ಆ, ಈ ದಿನ ಆ, ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಬೈರನಹಳ್ಳಿ ಗ್ರಾಮದಲ್ಲಿ ನಿನ್ನೆ ಆಗಿರ್ತಕ್ಕಂಥ ಮಳೆಗೆ ಆ, ಏನು ಎನ್ ಎಚ್ ಅವರು ಆ, ಕಾಮಗಾರಿ ಪೂರ್ಣಗೊಂಡಿರದೇ ಇರುವುದರಿಂದ ಡ್ರೈನೇಜ್ ಇಂದ ನೀರು ಮನೆಗಳಿಗೆ ನುಗ್ಗಿರೋದು ಮತ್ತು ಅಲ್ಲಿ ಅಂಗಡಿಗಳಿಗೆ ನುಗ್ಗಿರೋದು ಕಂಡು ಬಂದಿರುತ್ತೆ. ಅದನ್ನೆಲ್ಲ ಪರಿಶೀಲನೆ ಮಾಡಿದ್ವಿ. ಸಂಬಂಧಪಟ್ಟ ಎನ್ ಎಚ್ಗೆ ಅಭಿವೃದ್ಧಿ ಕಾಮಗಾರಿ ಏನ್ ಮಾಡ್ತಾ ಇದ್ದಾರೆ ಅವರು ಸಂಬಂಧಪಟ್ಟವ್ರನ್ನ ಕರೆದ್ಬಿಟ್ಟು ಸೂಚನೆ ಕೂಡ ನೀಡಿದೀನಿ. ಅಲ್ಲಿ ಆ, ತಾತ್ಕಾಲಿಕವಾಗಿ ಇಮಿಡಿಯೇಟ್ ಆಗಿ ಅಲ್ಲಿ ಆ, ಏನೇನ್ ನಾವು ಆ, ಕ್ರಮ ವಹಿಸ್ಬೇಕು ಅಂತೇಳಿ ತಿಳಿಸಿದೀವಿ. ಹಾಗೂ ಈ ಒಂದು ಆ, ರಸ್ತೆಯಲ್ಲಿ ಆಗಿರ್ತಕ್ಕಂಥ ಆ, ಅಪಘಾತಗಳ ಆ, ಸ್ಥಳಗಳಿಗೂ ಕೂಡ ಭೇಟಿ ನೀಡಿದೀವಿ. ಏನೇನು
ಬೈರಹಳ್ಳಿ ಶಾಲೆಯಲ್ಲೂ ಸಮಸ್ಯೆ ಇದೆ ಸರ್. ಬೈರಹಳ್ಳಿ ಶಾಲೆಗೂ ಮುಚ್ಚಿದ್ದಾರೆ ಸರ್ ಇವರು.
ಹಾ
ಚರಂಡಿನೂ ಮಾಡಿಲ್ಲ, ನೆಟ್ಟಿಗೆ ಮುಚ್ಚಿದ್ದಾರೆ ಸರ್. ಅವರಿಂದಲೇ ಸಮಸ್ಯೆ ಆಗಿದೆ ಅಂತ ಆರೋಪ ಸರ್.
ಈಗ ಬೈರನಹಳ್ಳಿ ಶಾಲೆಗೆ ಸಂಬಂಧಪಟ್ಟಂಗೆ ಈಗ ಶಾಲೆಗೆ ರಜೆ ಇದೆ. ಈಗ ಅಷ್ಟರೊಳಗಡೆ ಈಗ ಶಾಲಾ ಮತ್ತೆ ಇನ್ನೊಂದು ಆ, ಒಂದು ವಾರ ಎರಡು ವಾರದಲ್ಲಿ ಪ್ರಾರಂಭವಾಗುವಷ್ಟರಲ್ಲಿ ಅಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಕ್ಕೆ ಹೇಳಿದೀವಿ. ಫಸ್ಟಿಗೆ ನಾವು ಮಳೆ ಏನು ಬಂದಿದೆ ಅದರಿಂದ ಏನು ಅನಾಹುತಗಳಾಗ್ತದೋ ಅಥವಾ ತೊಂದರೆಗಳಾಗ್ತದೋ ಅದಕ್ಕೆ ಇಮಿಡಿಯೇಟ್ ಕ್ರಮ ಕೈಗೊಳ್ಳಕ್ಕೆ ತಿಳಿಸಿದೀವಿ.
ಅವು ಕ್ರಮಗಳನ್ನ ಕೈಗೊಂಡು ಅವರು ನಮಗೆ ಕಾಂಪ್ಲೈನ್ಸ್ ಕೊಡ್ಬೇಕಂತ ತಿಳಿಸಿದ್ದೀವಿ. ಅದೇ ರೀತಿಯಾಗಿ ನಂತರ ಇನ್ನೊಂದು ವಾರದ ಒಳಗಡೆ ಶಾಲೆಯಲ್ಲಿ ಕೂಡ ಆ, ಸ- ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ
ಅವ್ರಿಗೇನಾದ್ರು ಪರಿಹಾರದ ಏನಾದ್ರು ವ್ಯವಸ್ಥೆ ಈಗ?
ಪರಿಹಾರದ್ದು ಅದು ನಾನು ಅವ್ರಿಗೆ ತಿಳಿಸಿದ್ದೀನಿ. ನಾನು ಕೂಡ ನಮ್ಮ N D R F, S D R F ಅನುದಾನ ಅನುದಾನದಡಿಯಲ್ಲಿ ಏನು ಆ, ಕೊಡಕ್ಕಾಗತ್ತೆ ಅದನ್ನ ಕ್ರಮ.
news Karnataka ಒಂದು ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.